ತೆಗೆದುಕೊಂಡು ಹೊರ ಹಾಕುತ್ತಾ ಸ್ಥಿರಂ ಸುಖಾಸನಕ್ಕೆ ಬನ್ನಿ. ಸ್ಥಿರಂ ಸುಖಾಸನ ಅಂದ್ರೆ ಒತ್ತಾಯಪೂರ್ವಕವಾಗಿ ಕೂರಬಾರ್ದು. ಆಸನ ಹಿತಕರವಾಗಿರ್ಬೇಕು, ಸುಖಕರವಾಗಿರ್ಬೇಕು. ನಮಗೆ ಯಾವ ಆಸನ ಹಿತ ಅನ್ಸುತ್ತೆ ಅದ್ರಲ್ಲಿ ಕೂರ್ಬೇಕು. ಅದಕ್ಕೆ ಸ್ಥಿರಂ ಸುಖಾಸನ. ಶ್ವಾಸ ತೆಗೆದುಕೊಂಡು ಹೊರ ಹಾಕುತ್ತಾ. ಆಸನಗಳಲ್ಲಿ ಎಷ್ಟು ವಿಧ?
ಪದ್ಮಾಸನ, ಸಿದ್ಧಾಸನ, ಆಮೇಲೆ ಸರಳಾಸನ,
ಓಕೆ, ಸರಳ ಸುಖಾಸನ. ಮತ್ತೆ ನಾಲ್ಕೇ ಪ್ರಚಲಿತ ಇರೋದು ಇದು. ಶ್ವಾಸ ತಗೊಂಡು ಹೊರ ಹಾಕುತ್ತಾ ಹಿಂಗ್ ಬರ್ಬೇಕು ನಾವು. ಇದು ಸಿದ್ಧಾಸನ. ಒಂದು ಕಾಲು ಮೇಲ್ ಬಂದ್ರೆ ಗಂಡ್ ಮಕ್ಳಿಗೆ ಬಲಪಾದ ಮೇಲ್ ಬರ್ತದೆ, ಹೆಣ್ಮಕ್ಳಿಗೆ ಎಡಪಾದ ಮೇಲ್ ಬರ್ತದೆ. ಇದು ಸಿದ್ಧಾಸನ. ಇದ್ರಲ್ಲೂ ಹೆಂಗ್ ಕೂರ್ಬೇಕಂದ್ರೆ ಮಾಮೂಲಿ ಹಿಂಗ್ ಕೂರೋದ್ಕಿಂತ ನೀವು ಯಾವ ಕಾಲು ಒಳಗ್ ಹಾಕಿರ್ತೀರಲ್ಲ ಅದನ್ನ ಜನನೇಂದ್ರಿಯ ಭಾಗಕ್ಕೆ ಟಚ್ ಮಾಡಿ ಇಮ್ಮಡ ಭಾಗವನ್ನ ಕೂತಾಗ ಬೆನ್ನು ನೇರ ಆಗ್ತದೆ. ಒಂದೇ ಸಲ ಮಾಡ್ಬಾರ್ದು, ಅಭ್ಯಾಸ ಮಾಡಿಸ್ಬೇಕು ದೇಹಕ್ಕೆ. ಈ ರೀತಿ ಕೂತಾಗ ಬೆನ್ನು ನೇರ ಆಗ್ತದೆ. ಮಾಮೂಲಿ ಹಿಂಗ್ ಕೂತ್ರೆ ಬೆನ್ನು ನೇರ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಇಮ್ಮಡ ಭಾಗ ಟಚ್ ಆದಾಗ ನೇರ ಆಗ್ತದೆ. ಇದು ಸಿದ್ಧಾಸನ. ಅದೇ ಎರಡೂ ಕಾಲು ಮೇಲ್ ಬಂದ್ರೆ ಹಾಕ್ ನೋಡಿ, ಟ್ರೈ ಮಾಡಿ, ನೀವು ಟ್ರೈ ಮಾಡ್ಬೇಡಿ.
ಪದ್ಮಾಸನ.
ಇದು ಪದ್ಮಾಸನ. ಪದ್ಮಾಸನದಲ್ಲಿ ನಾವು ಎಷ್ಟೊತ್ತಾದ್ರೂ ಕೂರ್ಬೋದು, ಅಭ್ಯಾಸ ಮಾಡಿರ್ಬೇಕು ಅಲ್ವಾ? ಹಾಗೆ ಊಟ ಮಾಡಿದ ತಕ್ಷಣ ಮಾಡುವಂಥದ್ದು ವಜ್ರಾಸನ. ನೀವು ಎಷ್ಟೇ ಅವಸರದಿಂದ, ನಿಮ್ಮ ಭಾಷೆಯಲ್ಲಿ ಊಟ, ನಮ್ಮ ಭಾಷೆಯಲ್ಲಿ ಪ್ರಸಾದ ಮಾಡಿ 2 ನಿಮಿಷ ಈ ಆಸನದಲ್ಲಿ ಕುತ್ಕೊಂಡು ಹೋದ್ರೆ ಪಚನ ಚೆನ್ನಾಗ್ ಆಗ್ತದೆ, ಡೈಜೆಷನ್ ಪವರ್ ಹೆಚ್ಚಾಗ್ತದೆ. ಕಾಲಿಂದೆ ಈ ರೀತಿ ನೇರವಾಗಿರ್ಬೇಕು, ಹೆಬ್ಬೆರಳು ಒಂದ್ರ ಮೇಲೆ ಒಂದ್ ಬರಬಾರ್ದು, ಹೆಬ್ಬೆರಳು ನೇರ ಇರ್ಬೇಕು ಹಿಂಗೆ. ಇದು ವಜ್ರಾಸನ. ಇದ್ರಲ್ಲಿ ಕುತ್ಕೊಂಡ್ರೆ ನಮಗೆ ಸೊಂಟ ನೋವು ಕಡಿಮೆ ಆಗ್ತದೆ, ಮಂಡಿ ನೋವು ಕಡಿಮೆ ಆಗ್ತದೆ, ಪಚನ ಚೆನ್ನಾಗಾಗಿ ಆರೋಗ್ಯ ಸಿಗ್ತದೆ, ಡೈಜೆಷನ್ ಪವರ್ ಹೆಚ್ಚಾಗ್ತದೆ. ನಿಮ್ಗೆ ಎಷ್ಟೊತ್ತು ಸಾಧ್ಯನೋ ಅಷ್ಟೊತ್ತು ಕೂತ್ಕೊಳ್ರಿ, ಕನಿಷ್ಠ 5 ನಿಮಿಷನಾರ ಕೂರ್ಬೇಕು.
ನಿಮಿಷ ಕೊಡ್ತೀರಿ ಡೈಲಿ.
ಊಟ ಆದ ತಕ್ಷಣ ಸಮಯ ನೋಡ್ಕೊಂಡು, ಸಮಯ ಮಾಡ್ಕೊಂಡು, ನೋಡ್ಕೊಂಡಲ್ಲ, ಇರೋ 24 ಗಂಟೆಯಲ್ಲಿ ಎಲ್ಲದನ್ನು ನಮಗೆ ಒದಗಿಸ್ಕೊಟ್ಟಿದ್ದಾನೆ ಪರಮಾತ್ಮ. ನಾವು ನಮ್ಮ ಅನುಕೂಲಕ್ಕೆ ಸಮಯವನ್ನ ಇದ್ ಮಾಡ್ಕೊಂಡಿದೀವಿ ಅಷ್ಟೇ. ಆ ಸಮಯಕ್ಕೆ ಹೊಂದ್ಕೊಂಡು ಎಲ್ಲದಕ್ಕೂ ಸಮಯವನ್ನ ನಾವು ಡಿವೈಡ್ ಮಾಡ್ಕೋಬೇಕು. 9:30 ಡ್ಯೂಟಿಗೆ ಹೋಗಿರುತ್ತೆ, 9:20ಕ್ಕೆ ಊಟ ಮಾಡಕ್ ಹೋಗ್ತೀರಾ, ಎಲ್ಲಿದೆ ಸಮಯ? 9ಕ್ಕೆ ಊಟ ಮಾಡಕ್ ಕೂತ್ಕೊಳ್ಳಿ, ಎಲ್ಲ ರೆಡಿಯಾಗಿ. 6ಕ್ಕೆ ಎದ್ದೇಳೋ ಬದಲು 1 ಗಂಟೆ ಮೊದಲು ಎದ್ದೋಳ್ರಿ, ಯಾಕೆ ಸಮಯ ಸಿಗಲ್ಲ? 11:30 ತನಕ ಏನ್ ಬೇಗ ಮಲ್ಗಿ. ಮೊಬೈಲ್ ಬೇಕು, ಎಷ್ಟನ್ನ ನೋಡ್ಬೇಕೋ ಅಷ್ಟನ್ನ ನೋಡ್ಬೇಕು. ಅದ್ರಲ್ಲಿ ಸುಮ್ನೆ ಅನಾವಶ್ಯಕವಾಗಿದ್ದೆಲ್ಲ ನೋಡ್ತಾ ಇದ್ದಾಗ ಟೈಮ್ ಹಾಳು, ನಿದ್ದೆ ಹಾಳು, ಆರೋಗ್ಯ ಹಾಳು. ಓಡ್ತಿರ್ತತೆ. ನಾವು ಮಾಡ್ಲಿ ಬಿಡ್ಲಿ ಕೆಲ್ಸ, ಊಟ ಮಾಡ್ಲಿ ಬಿಡ್ಲಿ, ಅದ್ರ ಪಾಡಿಗೆ ಅದೇನ್ ಮಾಡುತ್ತೆ, ಓಡ್ತಾ ಇರುತ್ತೆ. ಅದನ್ನ ಸದುಪಯೋಗ ಪಡಿಸ್ಕೋಬೇಕು, ವ್ಯರ್ಥ ಮಾಡಬಾರ್ದು. ಎಷ್ಟು ಜೀವಿಗಳಿದೆಯಲ್ಲ ಅಷ್ಟು ಆಸನ ಇದ್ದಾವೆ ಅಂತ ಹೇಳ್ತಾರೆ. ಅಂದ್ರೆ ಒಂದೊಂದು ಪ್ರಾಣಿ ಮಾಡುವಂತ ಪೊಸಿಷನ್ನು ಅದು ಆಸನನೇ. ಕೆಲವು ಯೋಗಿಗಳು, ತಪಸ್ವಿಗಳು ನಟರಾಜಾಸನ, ಕಶ್ಯಪಾಸನ, ವಸಿಷ್ಠಾಸನ, ಈ ತರ ಅವರು ಯೋಗಿಗಳು ತಪಸ್ವಿಗಳು ಮಾಡಿರೋಂಥ ಆಸನಗಳಿದ್ದಾವೆ ಕೆಲವು. ಇನ್ನು ಉಳಿದವೆಲ್ಲ ಪ್ರಾಣಿ ಪಕ್ಷಿಗಳು ಮಾಡೋ ಅಂತ ಆಸನನೇ ನಾವು ಮಾಡೋದು ಅಲ್ವಾ? ಹಾಗಾಗಿ ಅದರಲ್ಲಿ ನಾವು 10 ಆಸನ ಮಾಡಲಿ, 10-10 ಸೆಕೆಂಡ್ ನಿಂತು ಮಾಡೋ ಹಾಗೆ ನಾವು ಅಭ್ಯಾಸ ಮಾಡ್ಬೇಕು. ಎಲ್ಲವೂ ಮಾಡ್ಬೇಕಂತಿಲ್ಲ, ನಮಗೆ ಯಾವುದು ಅವಶ್ಯಕತೆ ಇದೆಯೋ ಅವುಗಳನ್ನ ಅಳವಡಿಸ್ಕೋಬೇಕು. ಇದು ವಜ್ರಾಸನ. ವಜ್ರಾಸನದಲ್ಲಿ ಕೂರಕ್ಕಾಗಿಲ್ಲ ಅಂತ ಅನ್ನೋರು ಒಂದು ಕಾಲನ್ನ ಮಡಚಿ ಈ ರೀತಿ ಕುತ್ಕೊಂಡು ಅಭ್ಯಾಸ ಮಾಡ್ಬೋದು. ಇದು ಸಿದ್ಧಾಸನ. ಏನಾಗುತ್ತೆ ಅಂದ್ರೆ ಸ್ಟ್ರೈಟ್ ಆಗಿ ಕೂರ್ರಿ, ಕರೆಕ್ಟಾಗಿ ಕಾಲು ಹೊರಗೆ ಬರ್ಬೇಕು ನಿತಂಬದಿಂದ, ಹಿಂಗ್ ಸೈಡ್ ಆಗ್ಬಾರ್ದು, ಕರೆಕ್ಟಾಗಿ ಊರ್ಬೇಕು. ಗುದದ್ವಾರ ನೆಲಕ್ಕೆ ಟಚ್ ಆಗಲ್ಲ ಇದ್ರಲ್ಲಿ, ಅಬ್ಸರ್ವ್ ಮಾಡ್ಬೇಕು. ಅಂದ್ರೆ ನಾವು ಒತ್ತಡ ಹಾಕಿ ಒಂದು ತಾಸುವರೆಗೂ ಕೂತ್ವಿ ಅಂದ್ರೆ ಗುದದ್ವಾರಕ್ಕೆ ಒತ್ತಡ ಬಿದ್ದು ಅದು ಮೂಲವ್ಯಾಧಿ ಸ್ಟಾರ್ಟ್ ಆಗ್ತೈತಿ, ಮೋಷನ್ ಪ್ರಾಬ್ಲಮ್ ಆಗ್ತೈತಿ. ಈ ಆಸನದಲ್ಲಿ ಕೂತಾಗ ಗುದದ್ವಾರ 1 ಇಂಚ್ ಮೇಲಿರ್ತೈತಿ, ನೆಲಕ್ಕೆ ಟಚ್ ಆಗೋದಿಲ್ಲ. ಇದೇ ರೀತಿ ಒಂದ್ ಕಾಲ್ ಮೇಲ್ ಬಂದು ಒಂದ್ ಕಾಲ್ ಫೋಲ್ಡ್ ಇತ್ತಂದ್ರೆ ಏಕಪಾದ ಪದ್ಮಾಸನ. ಎರಡು ಕಾಲ್ ಪದ್ಮಾಸನ ಕೂರಕ್ಕಾಗಲ್ಲ. ಈ ಕಾಲ್ ಕರೆಕ್ಟ್ ನೇರ ಇರ್ಬೇಕು ಪಾದ. ಆದ್ರೆ ಮಾಡಿ, ಟ್ರೈ ಮಾಡಿ, ಈ ತರ ನೇರ ಇರ್ಬೇಕು, ಹಿಂಗೆ ಪಾದ ಮೇಲ್ ಬರ್ಬೇಕು ಈ ತರ. ಈ ರೀತಿ ಕೂತಾಗ ಗುದದ್ವಾರ 2 ಇಂಚ್ ಗ್ಯಾಪ್ ಆಗ್ತತಿ, ನೆಲಕ್ಕೆ ಟಚ್ ಆಗಲ್ಲ. ನಾವೆಲ್ಲರ ಬಸ್ಸಲ್ಲಿ ಬಹಳ ಟ್ರಾವೆಲ್ ಮಾಡ್ತಿರ್ತೀವಿ, ಅವಾಗ ಕೂತು ಕೂತು ಸಾಕಾಗ್ಬಿಟ್ಟಿರ್ತಂದ್ರೆ ಗುದದ್ವಾರಕ್ಕೆ ಗಾಳಿ ಆಡಂಗಿಲ್ಲ, ಹೀಟ್ ಆಗ್ಬಿಡ್ತೈತೆ, ಬಿಸಿ ಬಿಸಿ ಆಗಿರ್ತೈತೆ. ಅವಾಗ ಒಂದ್ ಕಾಲ್ ಹಿಂಗ್ ಮೇಲ್ ಮಾಡಿ ಕುತ್ಕೋಬಹುದಲ್ಲ, ಒಂದ್ ಕಾಲ್ ಕೆಳಗ್ ಬಿಟ್ಟಿರ್ತೀವಿ, ಒಂದ್ ಕಾಲ್ ಈ ತರ ಕುತ್ಕೋಬಹುದು ನಾವು, ಅವಾಗ ಗ್ಯಾಪ್ ಆಗ್ತೈತಿ. ಒಟ್ಟು 6 ಸುಖಾಸನಗಳು ಇದೆ. ಅದ್ರ ನಮಗೆ ಅಭ್ಯಾಸ ಮಾಡ್ಕೋಬೇಕು, ನಮ್ಗೆ ಯಾವ್ದು ಹಿತ ಅನ್ಸುತ್ತೆ ಅದ್ರಲ್ಲಿ ಕೂರ್ಬೇಕು. ಮಾಮೂಲಿ ಚಕ್ಕಲ್ ಮಕ್ಳು ಎಲ್ಲರೂ ಕೂರ್ತಾರೆ, ಅವು ಸಾಧನೆಗೆಲ್ಲ ಸಿದ್ಧಾಸನ, ಸಿದ್ಧಿಗೆ ಒಳ್ಳೆ ಆಸನ ಅಂತ ಹೇಳ್ತಾರೆ. ಸಿದ್ಧಾಸನದಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ಬೇಕು. ಬೆನ್ನು ಕತ್ತು ನೇರವಾಗಿರ್ಲಿ. ಮುದ್ರೆಗಳಲ್ಲಿ ಹಲವು ಮುದ್ರೆಗಳಿದ್ದಾವೆ, ಪ್ರಚಲಿತ ಇರೋದು ಇದೊಂದೇ ಜ್ಞಾನ ಮುದ್ರೆ ಅಲ್ವಾ, ಚಿನ್ ಮುದ್ರೆ ಅಂತ ಹೇಳ್ತಾರೆ. ಅದ್ರಲ್ಲೂ ಈ ಬೆರಳು ನೇರ ಇರ್ಬೇಕು, ಹಿಂಗೆ ಹಿಂಗ್ ಹಿಡ್ಕೊಳ್ಳೋದು ಹಿಂಗ್ ಮಾಡೋದು ಅಲ್ಲ, ಕರೆಕ್ಟಾಗಿ ಹಿಂಗ್ ನೇರ ಇದ್ದಾಗ ಇವೆರಡು ಕೂಡಿದಾಗ ಮನ್ಸು ದೇಹ ಒಂದಾಗ್ತತೆ, ಒಂದು ಮಾಡುವಂತ ಕೆಲಸ ಮಾಡ್ತತೆ. ಅದಕ್ಕೆ ಜ್ಞಾನ ಮುದ್ರೆ ಅಂತ ಹೇಳೋದು. ಏಕಾಗ್ರತೆ ಹೆಚ್ಚಾಗ್ತದೆ. ಇನ್ನು ಹಲವು ಮುದ್ರೆಗಳಿದಾವೆ, ಬೇಕಾದಷ್ಟು. 5 ತತ್ವಗಳು ಏನಿದಾವೆ 5 ಅಷ್ಟು ಬೆರಳುಗಳನ್ನು ಉಪಯೋಗಿಸಿ ಮುದ್ರೆಗಳನ್ನ ಹಾಕುವಂತದ್ದಿದೆ. ಅದು ಮುಂದೆ ಹೇಳ್ತೀನಿ, ನೋಡ್ತಾ ಹೋಗಿ. ಹಾಗಾಗಿ ನಾ ಇಂಥದ್ದೇ ಮುದ್ರೆ ಅಂತ ಹೇಳಂಗಿಲ್ಲ, ಪ್ರಚಲಿತ ಇರುವಂತದ್ದು ಜ್ಞಾನ ಮುದ್ರೆ. ನಿಮಗೆ ಗೊತ್ತಿರೋಂಥ ಯಾವ್ದಾದ್ರು ಮುದ್ರೆಯಲ್ಲಿ ಕೈಗಳನ್ನು ಮುದ್ರೆಯಲ್ಲಿ ಇಟ್ಕೋಬೇಕು. ಈ ಕಣ ಕೈ ಮೊಣಕಾಲಿಗೆ ಟಚ್ ಆಗಿರ್ಬೇಕು, ಅದು ಮೇನು. ನಾವು ಪೊಸಿಷನ್ ಕರೆಕ್ಟಾಗಿ ಕುತ್ಕೊಂಡಾಗ ನಮಗೆ ಎಷ್ಟೊತ್ತಾದ್ರೂ ಕೂರೋಕೆ ಸಾಧ್ಯ ಆಗ್ತದೆ. ಬೆನ್ನು ಕತ್ತು ನೇರವಾಗಿರ್ಲಿ, ಕೈಗಳು ಮುದ್ರೆಯಲ್ಲಿರ್ಲಿ.
ಸ್ಥೂಲವಾದ ಕಣ್ಣನ್ನು ಮುಚ್ಚಿ ಅರಿವಿನ ಕಣ್ಣನ್ನು ಅಂತರ ಚಕ್ಷುವನ್ನು ಅರಳಿಸಿ ಮನಸ್ಸನ್ನು ಎರಡು ಉಬ್ಬುಗಳ ಮಧ್ಯೆ ಪರಮಾತ್ಮನ ವಾಸಸ್ಥಾನ ಆಜ್ಞಾಚಕ್ರದಲ್ಲಿ ಕೇಂದ್ರೀಕರಿಸಿ ಶ್ವಾಸದ ಜೊತೆಗೆ ಸಾಮೂಹಿಕವಾಗಿ ಮೂರು ಬಾರಿ ಓಂಕಾರ, ನಂತರ ವಚನ ಪ್ರಾರ್ಥನೆ. ಆಳವಾಗಿ ಶ್ವಾಸ ತೆಗೆದುಕೊಳ್ಳಿ.
ಓಂಕಾರ ಹಾಗೂ ವಚನ ಪ್ರಾರ್ಥನೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹಾಗೆ ಆಧ್ಯಾತ್ಮ, ಆನಂದ, ಆರೋಗ್ಯ ಎಂಬ ಸೂತ್ರದ ಅರ್ಥವನ್ನು ತಿಳಿದುಕೊಂಡು ಅನುಭವಿಸಲು ಒಮ್ಮೆ ಭೇಟಿ ಕೊಡಿ Basava Yogashrama, Basava Betta, Kappatagiri road, Kadakol, Shirahatti taluk, Gadag district. ಆತ್ಮೀಯ ಸ್ವಾಗತ. ಶರಣು ಶರಣಾರ್ಥಿ.